ಮಂದಿ ಕುರ್ಸಾತ್ ಮಂದಿ ಯಾರು ಕರ್ಕೊಂಬರ್ತಾ ನೋಡ್ತೀನಂತ. ಹಾ ಬಂದ್ ಮಾತಾಡಲ್ಲ ಅವ ಮಾಡ್ತೀನಂತ ಅವಸ್ಥೆ ಇವ್ರದ್ದು.
ಬೇವ ಯಾಕೆ ಈ ಪರಿ ಮಾತಾಡಕತ್ತಿ? ಒಂದ್ ಸೊನ್ನ ಆ ಪರಿ ಸೀರಿಯಸ್ ಮಾತಾಡಕತ್ತದ. ಯಾರ ಮಂದಿ ಕರ್ಕೊಂಬರ್ತಾರ, ಮಂದಿ ಕೂಡಿಸ್ತೀನಿ ಮಾಡ್ತೀನಿ ಅಂತ. ಯಾರು ಬೇವ, ಯಾರ ಜೊತೆ ಮಾತಾಡಕತ್ತಿದ್ದಿ?
ಅಕ್ಕಿ ಗೌಡ್ಸೇನಿ ಫೋನ್ ಹಚ್ಚ, ಗೌಡ್ಸೇನಿ. ಹಾ ಅಕ್ಕಿನ ಈಕಿನ ಕಮಲೋನ ನಾ ಸರಿ ಇಟ್ಕೊಂಡಿಲ್ಲತ ಮಾಡ್ಲತ್ತ ಭಾಳ ಆಕಿ ಟಿಕ್ಕಿ ಟಿಕ್ಕಿ ಮಾಡಾಕತ್ತೀನಂತ. ಅದಕ್ಕಿಗೆ ಏನೇ ಏನ್ ಹೇಳಿದ್ರೆ ಅವ್ರ ಬಾಯಿ ಐತೆ ಹೇಳ್ತಾರೆ, ಏನ್ ಸುದ್ದಿ ಆ ಕಡೆ ಒಟ್ಟು ಟಾರ್ಚರ್ ಕೊಟ್ಟಿನಂತ ಈಕಿಗೆ. ಏನ್ ಟಾರ್ಚರ್ ಕೊಟ್ಟಿರ್ಬೇಕು ನಾ ಈಕಿಗೆ? ಹಾ ನೋಡು, ಮಂದಿ ಹಿರಿಯನ್ ಕುರ್ಕೊಂಬಂದು ನ್ಯಾಯ ಮಾಡ್ರದರ್ತಿನ ಮಾಡಲ್ಲ ಗಪ್ ಕುಂದ್ರ ನ್ಯಾಯ.
ಹಾ ನ್ಯಾಯ ಮಾಡ್ತಿರ್ತಾ ಬರ್ಲಾಗ ಗಪ್ ಕುಂದ್ರು ನ್ಯಾಯ ಮಾಡಲಕ್ಕ ತಮ್ಮ ಮಗುದ ತಪ್ಪಿಟ್ಕೊಂಡು ಮತ್ತೆ ನಮಗಂತಾರತ್ತ ಇವ್ರು. ಬರ್ಲಾಗಪ್ಪ ಯಾರು ಬರ್ತಾರ ನೋಡಮಂತಿರು. ಹ್ಞೂ ಅದೊಂದು ಆಗೇ ಬಿಡ್ಲತ್ತ. ಇದ್ದಿದ್ದಾರೆ ಇತ್ತಿರ್ತಾ ಇಲ್ಕ ಕಳ್ಸ್ಯಾರ ಕಳ್ಸಮಂತಿಕ್ಕಿನಿ ಆಟ ಆಟ ಹಚ್ಚ ಯಾರಿಗೆ ಗೊತ್ತಿಕ್ಕಿ.
ಇದೆಲ್ಲ ಸುದ್ದಿ ಹೋಗಿ ಯಾರು ಯಾರು ಯಾರಿಗೆ ಗೊತ್ತ ಅಕ್ಕಿಗೆ ಗೌಡ್ಸೇನಿಗೆ ಅದ ಹೆಂಗ್ ಮುಟ್ಟತ್ತ ನೋಡು ಅಕ್ಕಿ ಅಂತರ್ಕಿಲ್ಲ ಫೋನ್ ಹಚ್ಚ.
ಯಾರಂತಂದ್ರ ಬಂದಿದಲ್ಲ ಕಮಲ ಅವ್ರವ ಶಾಂತವ್ವ, ಆಕಿ ಹೋಗಿ ಹೇಳ್ತಾ. ಹಾಂ ಅಂತರ್ಕ್ಲೆ ಹೋಗಿ ಹೇಳ ಅವಳು. ಏನಕ್ಕಿನ ಮಗಳಿಗೆ ಅಂತ ತ್ರಾಸ ಇಟ್ಟಿರ್ಬೇಕು ನಾವು? ಹಾ ಏನಕ್ಕಿನ ಮುಳ್ಳಿನ ಕಟ್ಟಿ ಮೇಲೆ ನಿಂದ್ರಿಸಿ ಅಂತ ಏನಕ್ಕಿಗೆ? ಹಾ ಆಕಿಗೆ ಹಚ್ಚಿ ಜಾಡಿಸ್ ನೀನು ಅಂದ್ರೆ ಗೊತ್ತಾಗುತ್ತೆ. ಏನ ಏನೇನು ಹೋಗಿ ಹೇಳ ಯಾರಿಗೆ ಗೊತ್ತು ನಮ್ಮ ಬಗ್ಗೆ? ಈಕಿ ಏನೇನೇ ಊದಿ ಅವ್ರ ಅವನ ಜೊತೆ ಯಾರಿಗೆ ಗೊತ್ತು?
ಈ ಸುಮ್ ಕುಂದ್ರ ಈಗೇನೋ ಆಕಿ ಹಚ್ಚೋದಿಲ್ಲ ಮಾಡೋದಿಲ್ಲ, ನಾನು ಫೋನ್ ಹಚ್ಚೋದಿಲ್ಲ. ಆಕಿ ಮಗು ಹೊಟ್ಲ ಅಂತ ಸುದ್ದಿನೂ ಮುಟ್ಸೋದಿಲ್ಲ ಆಕಿ. ನೀ ಸುಮ್ ಕುಂದ್ರು, ಬರ್ತಾರಲ್ಲ ಬಂದಾಗ ಮಾತಾಡ್ತೀನಿ ಅಂತ ಆಕಿನ ಜೊತೆ. ಯಾವಾಗ ಏನು ಮಾತಾಡಿಲ್ಲ ಆಕಿನ ಜೊತೆ ಯಾಕೆ ನಾ ಮಾತಾಡಕೋಲಿ ಈಗ? ಆಕಿ ನನ್ನ ನನಗೆ ಕೇಳ್ಬೇಕಿತ್ತಕಿ ಫೋನ್ ಹಚ್ಚಿ. ಅಕ್ಕಿ ಗೌಡ್ ಸೇನಿ ಇದ್ರಿಗೆ ಹೋಗಿ ಆಕಿನ ಇದ್ರಿಗೆ ಯಾಕೆ ಹೇಳ್ಬೇಕಿತ್ತಿಕ್ಕಿ? ಹಾ ಈಗ ಯಾಕೆ ಹೇಳ್ಬೇಕಿಲ್ಲ ಫೋನ್ ಹಚ್ಚಿ? ಯಾಕೋ ನನ್ನ ಮಗಳಿಗೆ ಟಿಕ್ಕಿ ಟಿಕ್ಕಿ ಇಟ್ಟಿರೋ ಅಂತ ಇಲ್ಲೇ ಮಾತಾಡ್ಬೇಕಿತ್ತು. ಊರಿಗೆ ಹೋಗಿ ಆಟ ಹಚ್ಚ ಹಾಕಿ ಇಲ್ಲ ನನ್ನ ಮುಂದೆ ಏನೋ ಆಟ ನಡೆದಿಲ್ಲಲ್ಲ, ಅದಕ್ಕೆ ಅಲ್ಲಿ ಹೋಗಿ ಹಚ್ಚ.
ಹ್ಮ್ ಬೇಸಿದಾರವ. ಈಕಿಂದ ಇಲ್ಲಿ ಮಗಳು ಒಂದ ನಮಗ ಕೇಳಾಕ ರಗಡಾಗೈತಿ, ನಕೋಬೇಕಲ್ಲ ಕೂತ್ ತಕೋಬೇಕ ನಮ್ದು ಮನ ಮರದಿ ಹರಚಾಕತ್ತಾನು. ಈಕೆರ ಈಕಿನ ಮಗಳು ಈ ಪರಿ ನಮ್ಮ ಮನ್ಯಾಗ ಬಂದ್ ದಿನ ಬಾ ದಿನ ಸದ್ಯಕ್ಕಾಗಿಲ್ಲ, ಈ ಪರಿ ಜಗಳ ಹಚ್ಚಾಕಿ ಈಕಿನ ಕಾಲ್ಗುಣರ ಸರಿ ಅದಿಲ್ಲ ನೋಡು ಒಂದಿಟ್ಟೆ.
ಒಳ್ಳೆ ಗಂಟೆ ಹಾಕಿದ್ರೆ ಬಾಯಿ ತಿಂತಾನ ಕಡಿ ಎಲ್ಲಿ ಹೆಣ್ ಸಿಗೋಲ್ಲ ಅಂತಂದು ಇದನ್ನ ಮಾಡ್ಕೊಂಡು ಗನ ಉಣ್ಣೋದಾಗೈತ್ ನಾವ್ ಹತ್ರ ಪಜ್ಜಿತೆ ಕಡಿ. ಹಾ ಸುಮ್ಮನೆ ಲಗ್ನ ಆಗ್ಲಿಕ್ಕಂದ್ ಲಗ್ನ ಆಗಿಲ್ಲ ಅಂತ ಒಂದ ಚಿಂತಿತ್ತ ಕಡಿ. ಈಗ ನೋಡಿ ಲಗ್ನ ಮಾಡಿಂದ ಇವು ನೂರ ಎಂಟು ಚಿಂತೆ ಕಣ್ ನಮಗ.
ಹ್ಞೂ ಯಾವ ಬೇ ಮತ್ತು ಕಮಲಾರವ್ಗ ಫೋನ್ ಹಚ್ಚಿ ಹೇಳ್ಬೇಕಿಲ್ಲ? ಹಾಂ, ಹಿಂಗೆ ಮತ್ತು ಹೋಟ್ಲದ ಅಂತಂತಂದ್ರೆ ಅವ್ರಿಗೂ ಖುಷಿ ಆಗುತ್ತಲ್ಲ, ಇಟ ಫೋನ್ ಹಚ್ಚಿ ಹೇಳ್ಬಿಡೋಲ್ಲ.
ಯಪ್ಪ ನನಗೆ ಯಾವಾಗ ಫೋನ್ ಹಚ್ಬೇಕು ಯಾವಾಗಿಲ್ಲ ಅಂತಂದು ನನಗೆಲ್ಲ ಗೊತ್ತದ. ನಾ ಏನ ಸತ್ತಿಲ್ಲ, ನಾನು ಬದುಕಿನಿ. ಹಾ ನನಗೆಲ್ಲ ಯಾವಾಗ ಹಚ್ಚ ಹೇಳ್ಬೇಕು ಯಾವಾಗಿಲ್ಲ ಅಂತ ನನಗೆ ಗೊತ್ತದ. ಏನ್ ಬಾ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಹಾ ಹೇಳ್ತೀನಿ ನೋಡು. ಯಾಕ ಈಗ ಹೊಟ್ಲಾಗಿ ನನ್ ದೊಡ್ಡ ಅಗಾಧಾಗೈತ್ ನೋಡಿ ನಿಮಗ ಫೋನ್ ಹಚ್ಚಿ ಹೇಳ್ಬೇಕಿತ್ತು.
ಅಲ್ಪ ಮತ್ತೆ ಹಿಂಗೆ ಇಂಥ ಖುಷಿ ವಿಷಯ ಹೇಳಿದ್ರೆ ಮತ್ತು ಅವ್ರಿಗೂ ಒಂದಿಟ ಖುಷಿ ಆಗಿತ್ತಿಲ್ಲ. ಹಂಗಾಗಿ ಏನ್ ತೋರಿ, ನೀ ಯಾಕೆ ಆ ಪರಿಸ್ಥಿತಿ ಬರತ್ತಿ?
ಸಿಟಿ ಬರ್ಲಾರ ಏನ್ ಮಾಡ್ಲಪ್ಪ ನೋಡಗ, ಗೋಡ್ಸನಿ ಫೋನ್ ಹಚ್ಚಾಳ, ಇನ್ನ ಊರ್ ಹಿರಿಯನ್ ಕರ್ಕೊಂಡ್ ಬರಕದಾತಿಗೆ ಕಮಲವ್ರವ್ವ ನ್ಯಾಯ ಮಾಡ್ತಾ ಇರು. ನ್ಯಾಯ ಮಾಡಲಕ್ಕ ಯಾಕೆ ಹಚ್ಚು ಮತ್ತೆ? ಹ್ಮ್ ಮತ್ ನ್ಯಾಯ ಮಾಡಕ ನಿಂತ ಅಂತಂದ್ಮ್ಯಾಗ ನಾವ್ ಆಕಿ ಮಗಳು ಹೊಟ್ಲಾಗಿದ್ ನಾವಾರ ಯಾಕೆ ಸುದ್ದಿ ಮುಡ್ಸೋಣ ಅಕ್ಕಿಗೆ? ಬಂದ್ ನ್ಯಾಯ ಮಾಡಲಕ್ಕ ನ್ಯಾಯ ಮಾಡಿದ್ಮೇಲೆ ಹೇಳು ಮತ್ ನಾವು ಆಕಿಗೆ.
ಹಾ, ನ್ಯಾಯ ನ್ಯಾಯ ಎದಕ್ಕೆ ಮಾಡ್ತಾರ? ಇಲ್ಲಿ ಏನಾಗೈತೆ ನಮ್ಮ ಮನ್ಯಾಗ ನ್ಯಾಯ ನ್ಯಾಯ ಮಾಡೋ ಅಂಥದ್ದು? ಹಾಂ, ಯಾಕ ಅತ್ತೆಯರ್ ಹಂಗೆ ಮಾಡೋರಲ್ಲ, ಯಾಕೆ ಮಂದಿನ ಕರ್ಕೊಂಬರತ್ತಾರ ಅವರು?
ನಮಗೇನು ಕೇಳ್ತಿ ಪಾನಿ ಮತ್ತೆ ಕೇಳಿ ಹೋಗಿ ಫೋನ್ ಹಚ್ಚಿ ನ್ಯಾಯ ಎದಕ್ಕೆ ಮಾಡ್ತಾರೆ ಏನಿಲ್ಲ ಅಂತಂದು. ನಾನು ನೋಡು ನಮ್ಮ ಮಾನ ಮರ್ಯಾದೆ ಎಷ್ಟು ಹರಾಜ್ ಹಾಕ್ಬೇಕಂತ ಮಾಡ್ಯಾರ ನೋಡಿವ್ರಿನಾ.
ಸುಮ್ ಕುಂದ್ರ ಸುಮ್ ಕುಂದ್ರ ನಿಂಗವ, ನೀ ಸುಮ್ ಕುಂದ್ರ ಯವ್ವ, ಸುಮ್ ಕುಂದ್ರ. ಹಿಂಗ ಮಾಡ್ಯ ನಿನ್ನ ವಜ್ಜ ಮಾಡಿ ನಿಂದ್ರಿಸ್ಯಾರಿ ಟೈಮ್ ಅವು. ಒಂದಿ ಕಡೆ ಎಲ್ಲ ಅವ್ರ ಊರಾಗ ಹೋಗಿ ಈ ಹೆಣ್ಣು ಮಗಳು ಬೆರಕದ ಹೆಣ್ಣು ಮಗಳು ಬೆರಕದ ಅಂತಂದು ವಜ್ಜ ಮಾಡಿ ನಿಂದ್ರಿಸಿ ಹಾಕಿ. ಕಮಲವ್ವ, ನೀ ಸುಮ್ ಕುಂತ್ಬಿಡು, ಬಾಯಾಗ ಉಂಡಿ ಇಟ್ಕೊಂಡು ಏನ್ ಯಾಕೆ ಆಗೋಲ್ಲ ಯಾಕೆ ಮನಿ ಸತ್ಯನಾಶ ಆದ್ರೂ ನೀ ಸುಮ್ ಕೂತ್ಬಿಡು, ಯಾರಿಗೇನು ಅನ್ನಕ್ ಹೋಗ್ಬೇ ನೀನು.
ಅಲ್ಲಿ ಬೇವ, ಅಕ್ಕನಿಗೆ ಅಕ್ಕಗೆ ಯಾಕೆ ಬೇಯಾಕತ್ತಿ ನೀನು? ಹಾ, ಅವ್ರು ಹಂಗ ಅನ್ನೋರಲ್ಲ, ಅವ್ರ ಯಾಕೆ ಹಂಗತ್ತಾರ? ಹಂಗ ಅನ್ನೋದು ಬೇಯವ. ಯಾರ ಏನ್ರ ಸುಳ್ಳು ಹೇಳಿರ್ಬೇಕು ನೋಡು.
ಯಪ್ಪ, ಯಾಕೆ ಸುಳ್ಳು ಹೇಳ್ತಾ? ಆಕಿನ ಕಾಸ ಗೆಳತಿ ಈಕಿನ ಫೋನ್ ಹಚ್ಚಿದ್ಲು, ಗೌಡ್ ಶನಿನ ಫೋನ್ ಹಚ್ಚಿದ್ಲು. ಹ್ಮ್ ಆಕಿನ ಫೋನ್ ಹಚ್ಚಿ ಮಾತಾಡೋಡು. ನಾನು ಮನ್ ಹೇಳಿ ನಂಬ್ತಿದ್ದಿಲ್ಲ, ಮತ್ತೆ ಆಕಿನ ಫೋನ್ ಹಚ್ಚಿ ಹ್ಮ್ ಇಟ್ಟೆಲ್ಲ ಮಾತಾಡಿರಪ್ಪ, ಯಾಕೆ ಅನ್ಸ್ಕೊಳಕ್ ಹೋಗಮ್ ನಾವು ಸುಮ್ಮನೆ? ನನ್ನ ಮಗನ ವಜ್ಜಿ ಮಾಡಿ ನಿಂದ್ರಸಾಕತ್ತಾರ. ಹ್ಮ್ ಆಕಿ ಮನ್ಯಾಗ ಒಳ್ಳೇದು ಏನ್ರ ಹೇಳಿದ್ರು ಅದು ತಪ್ಪ ಕಾಣ್ತೈತವ್ರಿಗೆ. ಸುಮ್ಮನೆ ಬೇಡಪ್ಪ, ನನ್ನ ಮಗಳು ಈ ಮನ್ಯಾಗ ಇರೋದು ಬೇಡ, ಏನು ಬೇಡ, ಆಕಿನ ವಜ್ಜಿ ಮಾಡಿ ನಿಂದ್ರಿಸೋದು ಬೇಡ, ಆಕೆ ಅವ್ರ ಮನೆಗೆ ಹೋಗೋಲಕ್.
ಬೇವ, ಯಾರೇ ಏನ ತಪ್ಪು ಹೇಳ್ದಂಗೆ ಅದಾರೆ, ಇನ್ನೂ ಭಾಳ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಅವ್ರೇನು ಹಂಗಲ್ಲ, ಅತ್ತಿಯರ್ ನನ್ಗೆ ಗೊತ್ತದ, ಅವ್ರೇನು ಹಂಗಲ್ಲ ತಗೋ ನೀನು. ಸುಮ್ಮನೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಒಂದು ಮಾತು ಫೋನ್ ಹಚ್ಚಿ ಹೇಳ್ಬಿಡು, ಮತ್ತೆ ಫೋನ್ ಹಚ್ಚಿ ಹೇಳಿಕಂತ ತಪ್ಪಾಗುತ್ತೆ.
ಹ್ಞೂ ನೋಡ್ದ ಮಗನ ನಿನ್ ಪರವಾಗಿಲ್ಲ, ನೀ ಹೇಳಿದ ಮಾತ ಮಗನ ನಂಬಲ್ಲ, ನಿನ್ ಮಂದಿ ಯಾರು ನಂಬ್ತಾರ? ಹೋಗಲಾ ಕುಡ್, ನೀ ಯಾರ್ದೇನು ತಿಳ್ಕೊಸ್ಕೊಳಕ್ ಹೋಗ್ಬೇಡ ಬೇವ, ಅವ್ರ ಇಷ್ಟ. ನೀ ಹೇಳಂಗಿತ್ತಲ್ಲಪ್ಪ, ನೀ ಹೋಗಿ ನಿಮ್ಮ ಅತ್ತಿಗೆ ಫೋನ್ ಹಚ್ಚಿ ಹೇಳು. ನಮ್ಮ ಅವತ್ತು ಹೇಳಲ್ಲ ಮಾಡಲ್ಲ, ಹೇಳ್ತೀನಿ ನೋಡು. ನೀ ಹೆಂಗಂತ್ರು ಹೆಂಗಂದ್ರು ನನಗೆ ಪರವಾಗಿಲ್ಲ, ಮತ್ತೆ ಹಿಂಗೆ ಯಾಕೆ ಮಾತಾಡ್ತಾ ಅಂತಂದು.
ಹೋಗ್ಲಕ್ ಬಿಡೇವ ನಿಂಗು, ನೀರ ಯಾಕಂತ ಸುಮ್ಕೊಂಡ್ರು? ತಾಯಿ ಮಾತಿನ ಮ್ಯಾಗ ನಂಬಿಕೆ ಇಲ್ಲ ಅವನಿಗೆ, ಅತ್ತಿ ಮ್ಯಾಗ ಎಟ್ಟ ನಂಬಿಕೆ ಅದ ನೋಡಿ ನೀ. ಹಾ, ಅತ್ತಿಗೆ ಅತ್ತಿ ಮ್ಯಾಗ ನಂಬಿಕೆ ಇದ್ದ ನನ್ನ ಮ್ಯಾಗ ನಂಬಿಕೆ ಇಲ್ಲ ಅವನಿಗೆ. ಮತ್ತೆ ಬಿಡು, ಆಕಿನ ಹಡದು ಸಾಕ್ಯಾಳ ಆಕಿನ, ಮತ್ತೆ ನಾ ಏನ್ ಹಡ್ದಕ್ಕೆ ಮಾಡ್ದಕ್ಕೆ ನಾನು ಇರ್ಲಕ್ಕ ಎಲ್ಲ ಇವನಿಗೆ ಅವ್ನ ಅತ್ತಿನ ಆಗೋಲಕ್ಕ ಇನ್ ಮ್ಯಾಗ ನಾರೇ ಯಾಕೆ ಆಗೋಲಕ್ಕ? ಹಾ, ನನ್ನ ಮನ್ಯಾಗ ನೀ ಆಸ್ತಿ ತಗೋಬೇಡ, ನನ್ನ ಮನ್ಯಾಗ ಇರಾಕ್ ಹೋಗ್ಬೇಡ್ರಿ, ಜಾಗ ಖಾಲಿ ಮಾಡ್ರಿ. ಹೋದ್ ನಿಮ್ಮ ಅತ್ತಿ ಮನ್ಯಾಗ ಹೋಗ್ಬಿಡು ಹೋ ನೀನು. ಹಾ, ಎಲ್ಲಿದ್ದೆ ಪಜ್ಜೆತಪ್ಪ ಇಟ್ಟಿದಿನ? ಹಾ, ಈ ಬಂದಕ್ಕೆ ಅತ್ತಿ ಮ್ಯಾಗ ಎಷ್ಟ್ ಪ್ರೀತಿ ಕೆರೆಕದೈತಿ ನಿನಗ, ತಾಯಿ ಮತ್ ಮ್ಯಾಗ ನಂಬಿಕೆ ಇಲ್ಲ ಅಂದ್ರ ಹ್ಯಾಂಗ ನಿನ್ ಲೆಕ್ಕ?
ನಾ ಏನು ತಪ್ಪು ಮಾತಾಡಿದೇನು? ಹಾಂ, ಈ ಪರಿ ಯಾಕೆ ಹಿಂಗೆ ಸಿಟಿಗೇರ್ ಮಾತಾಡಕತ್ತಿ ನೀನು? ನಾ ಅತ್ತಿ ಪರವಾಗಿ ಇಲ್ಲ, ನಿನ್ನ ಪರವಾಗಿ ಇಲ್ಲ. ನಾನು ಅತ್ತೆ ನಾ ನೋಡಿಲ್ಲ, ಹಂಗಾಗಿ ಅತ್ತಿರೇನು ಹಂಗೆ ಮಾತಾಡಿರಕ್ಕಿಲ್ಲ ಅಂತ ನಾ ಹೇಳಾಕತ್ತೀನಟ್ಟ. ನಿನ್ನ ಮಾತು ಮ್ಯಾಗ ನನಗೆ ನಂಬಿಕೆ ಇಲ್ಲನು? ನಿನ್ನ ಮಾತು ಮ್ಯಾಗೂ ನಂಬಿಕೆ ಅದ, ನೀನೇ ಹಚ್ಚ ನನಗೆ. ನಾನು ಇಲ್ಲ ತಿಳಿ ನಾನು.
ನೋಡಪ್ಪ, ನಾನು ಅದೇ ಹೇಳಾಕತ್ತೀನಿ ನಿನಗ. ಈಗ ಬಂದಕ್ಕೆ ಅತ್ತಿ ನಿನಗೆ ಹೆಚ್ಚಾಗ, ನಾ ಎಲ್ಲಿ ಹೆಚ್ಚಾಗಿ ನಿನಗ? ಹಾ, ಇನ್ನಾಕಾದ್ರ ನೋಡಿ ನಿನಗೆ ಅತ್ತಿ ಮ್ಯಾಗ ನಂಬಿಕೆನೇ ಅದ ಅಂತ. ಆಕೆ ನೀ ನೋಡಾಕತ್ ಮೂರ್ ತಿಂಗಳ ತೋಯಪ್ಪ. ನಾನೇನ ಹುಟ್ಟಿದಾಗಿಂದ ನಾ ಅದೇ ನಿನ್ ಜೊತೆ, ನೀ ಮತ್ತೆ ಇದ್ದಿದ್ದಿಲ್ಲ. ಹಾ, ಮೂರ್ ತಿಂಗಳದಾಗ ಆಕಿ ಗೊತ್ತಾಗ್ಬಿಡ್ತಾನೆ ನಿನಗೆ ಹ್ಯಾಂಗದ ಹ್ಯಾಂಗಿಲ್ಲ ಅಂತ ನಿಮ್ಮ ಅತ್ತಿ. ಹಂಗಂದ್ರೆ ನಾನ ಸುಳ್ಳು ಹೇಳಾಕತ್ತೀನಪ್ಪ, ಆಯ್ತು ತಗೋ, ನಾನ ಹುಟ್ಟಿಸ್ಕೊಂಡೆಲ್ಲ ಹೇಳಾಕತ್ತೀನಿ.
ಆಯ್ತು ತಗೋ ಬೇವ, ನೀವಂದನು ನಾವಂದನು ಬರೀ ಇದಂಗ ಕಾಣ್ತೈತಿದು. ನಾ ಹೇಳಿದ್ ನೀ ಅರ್ಥನ ಮಾಡ್ಕೊಳ್ಳಿ, ನಿಂದ ನೀ ಹೇಳಾಕತ್ತಿ. ಹೋಗಲಕ್ ಬಿಡು, ನಾನು ಅತ್ತೆಯವ್ರ ಜೊತೆ ಫೋನ್ ಹಚ್ಚಿ ನಾನೇ ಮಾತಾಡ್ತೀನಿ ಅಂತ ತಗೋ. ನಿನ್ನ ಅಂಗಡಿಗೆ ಹೋಗ್ತೀನಿ, ಹೊತ್ತಾಗತ್ತೆ.
ಯಪ್ಪ ತಮ್ಮ, ಒಂದಿಟ ಕೇಳಿಸ್ಕೊಂಡು ಹೇಳುದು ನಿಟ. ಹಾ, ಅವಾಗ ಹಿಂಗೆ ಮಾತಾಡಕತ್ರ ಸರಿ ಅನ್ಸಾಕತ್ತ, ನನಗತ್ರ ಸರಿ ಅನ್ಸಾಕತ್ತಿಲ್ಲಪ್ಪ. ನೀ ಮಾತಾಡಕತ್ತಿದ್ ಒಂದಿಟ್ಟು ಏನು ಮಾತಾಡಕತ್ತಿ, ಏನು ಸುದ್ದಿದು? ಹಾ, ಒಂದಿನ ನೀ ಅವಾಗ ಅವನಿದ್ರೆ ನಿಂತು ಹಿಂಗಿದ್ರು ವಾದ ಮಾಡಿದ್ದೆ ನೀನು?
ಅಲ್ಲಿ ಬೇಕನ್ನ ಏನಿದ್ರು ವಾದ ಮಾಡಾಕತ್ತೀನಿ, ಇದ್ದಿದ್ದು ಇದ್ದಂಗೆ ಹೇಳಿದ್ರು ಎದುರು ವಾದ ಮಾಡ್ದಂಗ ನಿನಗೆ? ಆ, ನಾ ಏನ್ರ ತಪ್ಪು ಮಾತಾಡಿ ನಾನು ಹೇಳಿ? ಆ, ನಾ ಏನು ಮಾತಾಡಿನ ಅಂತಂದು ಈ ಪರಿ ನೀನು ಅವ ಇಬ್ರು ಸೇರಿ ನನಗೆ ಹಿಂಗೆ ಅನ್ನಕತ್ತೀರಿ. ನನಗೆ ಏನೂ ತಿಳಿಯೋಲಾಗೈತವ. ನಾ ಸುಮ್ಮ ಮಾತಾಡ್ಲಾರ ಸುಮ್ಮಿರ್ತೀನಿ ಅವ, ಅದಕ್ಕೆ ನಾ ಅಂಗಡಿಗೆ ಹೋಗ್ತೀನಿ ಅಂತ ಅನ್ನಕತ್ತೀನಿ, ಅದಕ್ಕೂ ಬಿಡೋಲಾಗಿರ್ಲ.
ಅಲ್ಲ, ನೀ ಏನು ಮಾತಾಡಕತ್ತ ಅಂದ್ರೆ ಅರು ಅದಿಲ್ಲ ತಮ್ಮ ನಿನಗ? ಹಾ, ಅಂಗಡಿಗೆ ಹೋಗ್ತೇನಂತ ಪಿಸಂಗನ ಅಂಗಡಿಗೆ ಹೋದ್ರೆ ಆಕೆ ಅವ್ರ ಮನ್ಸಿಗೆ ಒಂದಿಟ ಬೇಜಾರಾಗತ್ತಂದ್ರೆ ಅವ್ರು ಇಲ್ಲ ನೀನು ಮಾತಾಡ್ಮಟ್ಟ ಮಾತಾಡಿ ಪಿಸಂಗನ ಅಂಗಡಿಗೆ ಹೋಗ್ತೇನಂತಿ ಏನು ಸರಿ ಕಾಣ್ಸಕತ್ತ ನಿನಗೆ? ಇಟ್ಟೆಲ್ಲ ಮಾತಾಡಿದ್ರು ಮತ್ತೆ ನಾ ಮಾತಾಡಿದ್ರೆ ಸರಿ ಅಂತ ಹೇಳ್ತಿಲ್ಲ ನೀನು. ಹಾ, ಬೆಲೆ ಇಲ್ಲ ಹಂಗಂದ್ರೆ ಅವನ ಮಾತಿಗೆ ಇಲ್ಲಿ ಬೆಲೆ ಇಲ್ಲ. ಇಟ್ಟೆಲ್ಲ ಆದ್ರೆ ಮತ್ತೆ ಅವ್ರ ಅವು ಫೋನ್ ಹಚ್ಚಿ ಹೇಳ್ತೀನಿ ನೀನು.
ಹೋಗ್ಲಕ್ ಬಿಡ ಯವ್ವ, ಈಗ ಹೋಗಲಕ್ ಬಿಡವ. ಈಗೆಲ್ಲ ಏನ್ ಬಂದ್ಮ್ಯಾಗ ಬಾ ಬದ್ಲಾಗ ನಾವ ನನ್ನ ಮಗ ಅಲ್ಲ ಅಲ್ಲವ. ಹಾ, ಮೊದಲಾದ್ರೆ ನಮ್ಮ ಅವ್ವ ಒಂದ್ ಮಾತು ಅನ್ಬೇಕಂದ್ರೆ ಎಷ್ಟು ವಿಚಾರ ಮಾಡಿ ಮಾತಾಡ್ತಿದ್ನವ. ಈಗ ಯಾಕೆ ತಲೆ ಕೊಡ್ಸ್ಕೊತಾರ? ಮುಗಿತವ ಹಂಗಾದ. ಹೆಂಡ್ತಿರ್ ಬಿಡು ಮಟ್ಟ ಒಂದ್ ಹೆಂಡ್ತಿರ್ ಬಂದ್ಮ್ಯಾಗ ಬದ್ಲಾಗ್ ಬಿಡ್ತಾರ ಅವ್ರು. ಏನ್ ಅಂದ್ರು ಆಡಿದ್ರೆ ಏನೂ ಉಪಯೋಗ ಇಲ್ಲ. ಅವನ ಜೊತೆ ಮಾತಾಡಕ್ ಹೋಗಬೇಡಿ, ಸುಮ್ ನಿಂತು ಬಿಡು ನೀನು. ಎಷ್ಟಾದ್ರೂ ಬಗೆ ಹರಲ್ಲ ಅದು, ತಾ ಮಾಡಿದಾಗ ಬರಬ್ಬರಿ ಅಂತ ನಾವು ಸುಮ್ ನಿಂತು ಬಿಡು. ಹೋಗ್ಲಕ್ ಬಿಡು ನಿಂಗೆ ಅವನ ಬರಸು ಮರ. ಎತ್ ಮಗನ ನಂಬಲಗ ನನ್ನ ಯಾರು ನಂಬ್ತಾರೆ ಈಗ? ನನ್ನ ಮಾತೆ ಮೇಲೆ ನಂಬಿಕೆ ಇಲ್ಲ ಅಂತ ಅವನೇ ಈ ಪರಿ ಇದ್ರು ಹೊಲ್ಸಕತ್ತಾನ. ಹೋಗ್ಲಕ್ ಬಿಡು. ಈಟಿದ್ದ ನೀಟ್ ದೊಡ್ಡವನ್ ಮಾಡಿದ್ದಕ್ಕ ಮತ್ತೆ ನನಗೆ ಸರಿಯಾದ ಮರ್ಯಾದೆನೂ ಕೊಡಕತ್ತನ್ ಬಿಡು, ಕೊಡಲಕ್ ಬಿಡು. ಎಂತ ಬತ್ತು ಅನಿಸ್ಕೋತಂದು ಇಟ್ಟೆಲ್ಲ ಜನ್ಮ ಅನಿಸ್ಕೊಂಡು ಮಾಡಿ ಇರಕ್ ಹೋಗ್ಬಾರ್ದು, ಇರಕ್ ಹೋಗ್ಬಾರ್ದು. ನನ್ ಬಂಡಿಗಿರಿ ಜನ್ಮ ಅಂದಲ್ಲ ಅದ ನಂದು.
ಬೇವ, ಯಾಕೆ ಹಾಕತಿ ಬೇವ? ಹೋಗಲಕ್ ಬಿಡು, ನೀ ತ್ರಾಸ್ ಮಾಡ್ಕೊಳಕ್ ಹೋಗ್ಬೇಡ ಬೇಯವ್ವ. ಹಾ, ನೀನು ಮಾಡೋದಿತ್ತು ಕರ್ತವ್ಯ ನೀ ಮಾಡಿ ಹೋಗಲಕ್ ಕೊಡು. ಮುಂದೆ ಅವ್ರವ್ರ ಹಣೆ ಬರೋವ್ರ ಸುತ್ತದು.
ನಂದು ಹೊಟ್ಟಿನೆತ್ತಿ ಸುಟ್ಕೊಂಡ ನನ್ನ ಮಕ್ಕಳ್ ಸಾಕಿನಿ ಮಾಡೀನಿ. ಇಟ್ಟೆಲ್ಲ ಸಾಕಿದಕ್ಕ ನನ್ನ ಮಗನ ಹಿಂಗ ಇದ್ರ ವಾಸಕತ್ರ ನನಗೆ ಎಷ್ಟು ತ್ರಾಸ ಆಗಕ್ಕಿಲ್ಲ, ಮಾಡಕ್ಕಿಲ್ಲ. ಇಲ್ಲಕ್ಕ ಇಲ್ಲಕ್ಕ ಒಂದು ಅನ್ನೋದದ ಅನ್ನಕತ್ತ ನಂದು ಅನಸ್ಕೋ ಹೊನೆ ಬರ್ದ ಅನಸ್ಕೋತೇನಂತ. ಹೆಂಡತಿ ಮಾತು ಕೇಳಿ ಏನೇನಂತ ನೋಡು ಅನ್ನೋಲಕ್ಕಿನ ಅನ್ನ ಇನ್ನ ಏನಪ್ಪ ಇನ್ನ ಅನ್ನಿ ಇನ್ನ ಏನೇನ ನೋಡು ಅಂದ್ಬಿಡು ಈಗ ಅಂತ ತೀರಿಸ್ಕೊಂಡ್ಬಿಡು.
ಬೇವ, ನನಗೆ ಯಾಕೆ ಕಮಲ ಕಲಿಸ್ಕೊಡ್ತಾ? ಆ ಯಾಕೆ ಏನ್ ಬರೋಣ ಬದಲಾಗ್ಲಿ? ಎಲ್ಲದಕ್ಕೋಗಿ ಕಮಲಾನ ಯಾಕೆ ಇದು ಮಾಡ್ತೀರಿ ಬೇಯವ್ವ? ನನಗೇನು ಸ್ವಂತ ಬುದ್ಧಿ ಇಲ್ಲ? ಹಾಂ, ನಾ ಮಾತಾಡಕತ್ತೀನಿ ಬೇಕು, ನನಗೇನು ಹೇಳ್ಕೊಟ್ಟಿಲ್ಲ ಮಾಡಿಲ್ಲ. ನಂದು ವಿಷಯ ನಾ ಹೇಳಾಕತ್ತೀನಿ, ಯಾಕೆ ಯಾಕೆ ನನಗೆ ಹೇಳ್ಕೊಡ್ತಾರ? ಹಿಂಗನ ಬರೇ ನೀ ಹೆಂಡತಿ ಮಾತು ಕೇಳ್ತಿ, ಹೆಂಡ್ತಿ ನಾ ಯಾಕೆ ಹೇಳಕೋಲ್ ಬೇ ಹೆಂಡತಿ ಮಾತ? ಹೆಂಡತಿ ಪರವಾಗಿಲ್ಲ, ತಾಯಿ ಪರವಾಗಿಲ್ಲ, ಯಾರು ಬರೋಬ್ಬರಿ ಇರ್ತದ ನೋಡಿ ಅವ್ರ ಪರವಾಗಿ ಇರ್ತೀನಿ ನಾನು.
ಆಯ್ತು ತೋರಪ್ಪ, ನೀನು ಹಿಂತಿ ಪರವಾಗಿ ಅದಿ ಅಂತ ನಮ್ಗೆ ಗೊತ್ತಾಗ್ಯದ ನಮಗೆ. ನೀನು ಹೋಗ್ಬಿಡು ನೀನು. ಹ್ಞೂ, ಸುಮ್ಮನೆ ಮತ್ತೆ ಮಾತಾಡಕ್ ಹೋಗ್ಬೇಡ. ಇನ್ನು ಮೊದ್ಲಕ್ಕೆ ನಮ್ಮ ಅವ್ಗ ರಗಡ್ ಮಾತಂದಿ ಈಗ. ಹಾಂ, ಅಂದಿ ಮತ್ತೆ ಇನ್ನೊಂದು ಸ್ವಲ್ಪ ಹೊಟ್ಟೆ ಉರ್ಸಕ್ ಹೋಗ್ಬೇಡ, ಹೋಗ್ಬಿಡಪ್ಪ. ಇನ್ ಜಾಗ ಖಾಲಿ ಮಾಡು. ನಿಮ್ಮ ಮತ್ತೆ ಹೋಗ್ಬೇಕಿ ನೀವೊಬ್ರು ಉಸುರು ಸೇರಿ ನಮ್ಮ ಅವ್ವನ ಜನ್ಮನ ಹೊಡಿಬೇಕಂತ ಮಾಡಿ ನೀವು.
ಯಾಕೆ ಬೇಡ, ಈಗ ನಾವೊಂದು ಅನ್ನೋದು ನೀವೊಂದು ಇದು ಆತೈತಿ. ಆಯ್ತು ತಗೋ, ನಾ ಏನೂ ಅನ್ನಕ್ಕೆ ಹೋಗುದಿಲ್ಲ, ಮಾತಾಡಕ್ಕೆ ಹೋಗುದಿಲ್ಲ. ಆಯ್ತು, ನಿಮ್ಗೆ ಹೆಂಗೆ ತಿಳಿತೈತೋ ಹಂಗೆ ತಿಳ್ಕೊಂಬಿಡ್ರಿ. ನಾ ಅಂತೂ ಏನೂ ಇದ್ರ ಮ್ಯಾಗ ಮಾತಾಡಕ್ಕೆ ಹೋಗಲ್ಲ.